ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ತುಂಬ ಕಡಿಮೆ ಬೆಲೆಯಲ್ಲಿ meesho ಒಳಗೆ ಏನೇನೆಲ್ಲ kitchen ಸಂಬಂಧ ಏನೇನೆಲ್ಲ ವಸ್ತುಗಳನ್ನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆಲ್ಲ ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವೆಲ್ಲ ಐಟಮ್ಸ್ ಎದಕ್ಕೆ ತರ್ಸೀನಿ ಅಂತಂದ್ರೆ kitchen ಒಂದು ಸ್ವಲ್ಪ ನಾವು ಮಾಡಿಫೈ ಮಾಡ್ಬೇಕಂತ, ಅಂದರೆ ಏನದಲ್ಲ ಈ ಸದ್ದ ಅದನ್ನೇ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಂತ ಹೇಳಿ ಇವೆಲ್ಲ ಐಟಮ್ ತರ್ಸೀನಿ. ಇನ್ನೂ ಕೂಡ ಆರ್ಡ್ರ್ ಹಾಕಿ ನೀವು ಬಂದಿಲ್ಲ. ಈ ಸದ್ ಎಷ್ಟು ಬಂದಾವಲ್ಲ ಅಷ್ಟನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಅವು ನೆಕ್ಸ್ಟ್ ಟೈಮ್ ಬಂದಾಗ ಅವನು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಎಲ್ಲ ಐಟಮ್ ಹೆಂಗದಾವ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದ್ರೆ, ನಿಮಗೆ ಇವು ಚಲೋ ಅನಿಸಿ ನಿಮಗೂ ಕೂಡ ಬೇಕು ಅನ್ನಿಸ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಇದ್ರ ಲಿಂಕ್ ಕೊಟ್ಟಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟಿಗೆ ನೋಡ್ರಿ, ಭಾಳ ಚಂದ ಐತಿ ಫ್ರೆಂಡ್ಸ್ ಇದು. ಚಪಾತಿಗೆ ಇದೆಲ್ಲ ನಾವು ಆಯಿಲ್ ಹಚ್ಚಾಕ ಅದೆಲ್ಲ ತುಂಬ ಚೆನ್ನಾಗಿ ಅನಿಸ್ತೈತಿ ಇದು. ಯಾಕಂದ್ರೆ ನಾವು ದರಸಲೆಲ್ಲ ಕೈಲಿ ಹಚ್ತಿರ್ತೀವಿ, ಒಂದೊಂದು ಟೈಮಿಗೆ ಕೈ ಅದೆಲ್ಲ ಸುಡ್ಬೋದು. ಅದಕ್ಕೋಸ್ಕರ ನಾನು ಇದು ತುಂಬ ಚೆನ್ನಾಗಿ ಚಪಾತಿಗೆ ಇದೆಲ್ಲ ಅಪ್ಲೈ ಆಗ್ತೈತಿ. ಮತ್ತು ಪಡ್ಡು ಹಾಕುವತ್ನಾಗ ಹಂಚಿಗೆ ಅದೆಲ್ಲ ಹಚ್ಚಾಕದು, ಮತ್ತು ಇದು ಸುಡಂಗಿಲ್ಲ ಫ್ರೆಂಡ್ಸ್. ಇದು ತೆವಿಗೆ ಅದು ಹಚ್ಚಿದೀವಿ ಅಂದ್ರೆ ಇದು ಸುಡಲ್ಲ, ಇವೇನು ಬ್ರಷ್ ಅದಾವಲ್ಲ ಇದು ಸುಡಲ್ಲ. ಅದಕ್ಕೋಸ್ಕರ ನಾ ಇದನ್ನು ತುಂಬ ಚೆನ್ನಾಗಿ ಅನಿಸಿ ಇದನ್ನು ತರಿಸಿದ್ದೀನಿ. ಇದಕ್ಕೆ ಹ್ಯಾಂಗಿಂಗ್ ಕೊಟ್ಟಾರ ಅವ್ರು. ನಾವಿಲ್ಲಿ ಸ್ಟಿಕ್ಕರ್ ಐತಿ, ಈ ಸ್ಟಿಕ್ಕರ್ನ ಇದು ಮಾಡಿ ರಿಮೂವ್ ಮಾಡಿ ಇದನ್ನು ಗೋಡೆ ಹಿಂಗೆ ಅಂಟಿಸಿ ಇದನ್ನು ಈ ರೀತಿ ಹ್ಯಾಂಗಿಂಗ್ ಕೊಟ್ಟಾರ. ಈ ರೀತಿ ನಾವು ಹಾಕ್ಬೋದು, ಇದು ಈ ರೀತಿ ಯೂಸ್ ಮಾಡ್ಬೋದು. ಇದು ಸ್ಪೂನ್, ಇದು ತುಂಬ ಚೆನ್ನಾಗೈತಿ. ಇದ್ರ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ. ಇದಾಯ್ತು. ಇದಾದ ನಂತರ ಇವು ಬಾಕ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇವು ಎದಕ್ಕೆ ಯೂಸ್ ಮಾಡೋದಂದ್ರೆ ಫ್ರಿಜ್ ಒಳಗೆ ಇಡಾಕಂತ ತೊಗೊಂಡಿನಿ ನಾನು. ಇವು ತೋರಿಸ್ತೀನಿ ನಾನು ಯಾವ ರೀತಿ ಅದಾವ ಅಂತ ಹೇಳಿ. ನೋಡ್ರಿ, ಈ ರೀತಿ ಮ್ಯಾಲ ಕ್ಯಾಪ್ ಅದ, ಆಮೇಲೆ ಇಲ್ಲಿ ಒಳಗೆ ಏನದ ಈ ರೀತಿ ಜಾಲರಿ ಅದ. ಆಮೇಲೆ ಇದು ಬಾಕ್ಸ್. ಈ ಜಾಲರಿನ ಹಿಂಗೆ ಹಾಕಿ ನಾವು ವೆಜಿಟೇಬಲ್ ಇದೆಲ್ಲ ತೊಳೆದು ಅಥವಾ ಏನೇ ಒಂದು ಐಟಮ್ಸ್ ಇದ್ರೂ ಇದ್ರ ಮ್ಯಾಲ ಇಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡ್ಬೇಕು ನೋಡ್ರಿ. ಆಮೇಲೆ ಇದು ವೈಟ್ ಕಲರ್ ಒಳಗೆ ಕ್ವಾಲಿಟಿ ತುಂಬ ಚೆನ್ನಾಗದ. ಇದು ಕ್ವಾಲಿಟಿ ತುಂಬ ಚೆನ್ನಾಗದ. ಈ ರೀತಿ 4 ಬಾಕ್ಸ್ ಅದಾವ ಫ್ರೆಂಡ್ಸ್, ನೋಡ್ಬೋದು ನೀವು. Same size, same colour, same quality. ಈ ಥರ 4 ಕ್ವಾಲಿಟಿ ಅದ. ಈ ಥರ 4 ಬಾಕ್ಸ್ ಅದಾವು. ತುಂಬ ಚೆನ್ನಾಗಿರೋ ಕ್ವಾಲಿಟಿ ಅದ. ನನಗೆ ಕೂಡ ಇಷ್ಟ ಆಯಿತು ಇದು. ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಫ್ರಿಜ್ ಒಳಗೆ ಇಡಾಕಂತ ತೊಗೊಂಡೇನಿ ನಾನು. ಬೇಕಿದ್ರೆ ನೀವು ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಇದು ಎಸ್ಪೆಷಲಿ ಫ್ರಿಜ್ ಒಳಗೆ ಇಡಾಕೆ ಯೂಸ್ ಮಾಡೋದು. ಆಮೇಲೆ ನೆಕ್ಸ್ಟ್ ಇವು ಕೂಡ ಬಾಕ್ಸ್ಗಳು ನಾನು ಫ್ರಿಜ್ ಒಳಗೆ ಇಡಾಕಂತ ಹೇಳಿ ತೊಗೊಂಡೇನಿ. ಈ ರೀತಿ ಬರ್ತದೆ ಫ್ರೆಂಡ್ಸ್. ಇವು ಮ್ಯಾಲೆ ಏನದ ಕ್ಯಾಪ್ ಅದಾವು. ಆಮೇಲೆ ಇದು ಈ ರೀತಿ ಬಾಕ್ಸ್. ಇವು ಸೌತೆಕಾಯಿ, ಗಜ್ರಿ, ಆಮೇಲೆ ಏರತ್ ನಿಂಬಿಕಾಯಿ ಅವೆಲ್ಲಾನು ಕೂಡ ನಾವು ಈ ಥರ ಬಾಕ್ಸ್ ಒಳಗೆ ಹಾಕಿಡಾಕ ಬರ್ತದ. ನೋಡ್ಬೋದು ಈ ರೀತಿ. ಇವು 6 ಬಾಕ್ಸ್ ಅದಾವ ಫ್ರೆಂಡ್ಸ್, ನೋಡ್ಬೋದು. ಇಲ್ಲಿ 5 ಅದಾವ, ಇದು ಒಂದು 6 ಬಾಕ್ಸ. ಇವು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗದಾವು. ಮತ್ತು ಫ್ರಿಜ್ ಒಳಗೆ ಇಡಾಕಂತೆ ತಗೊಂಡು ನೀವು, ಯಾಕಂದ್ರೆ ನಾ ಇಷ್ಟು ದಿವಸ ಫ್ರಿಜ್ ಒಳಗೆ ಬರೀ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿ ಕಾಯಿಪಲ್ಲೆ ಇಡ್ತಿದ್ದೆ. ಈ ಸಲ ನಾನು ಒಂದು ಸ್ವಲ್ಪ ಚೇಂಜ್ ಆಗ್ಬೇಕಂತ ಹೇಳಿ ಇವೆಲ್ಲನೂ ಕೂಡ ಫ್ರಿಜ್ ಒಳಗೆ ಇಡಾಕಂತ ಹೇಳಿ ತರಿಸಿದ್ದೀನಿ. ನೋಡ್ಬೋದು, ಕ್ವಾಲಿಟಿ ತುಂಬ ಚೆನ್ನಾಗದ. ಕ್ಯಾಪ್ ಗ್ರೇ ಕಲರ್ ಒಳಗೆ ನಿಮಗೆ ಬ್ಲ್ಯಾಕ್ ಕಾಣಿಸ್ತಾ ಇರ್ಬೋದು, ಗ್ರೇ ಕಲರ್ ಅದಾವು. ಆಮೇಲೆ ಇದು ಕೆಳಗೇನಾದ ಬಾಕ್ಸ್ ವೈಟ್ ಕಲರ್. ಓಕೆ, ಆಮೇಲೆ ನೆಕ್ಸ್ಟ್ ಏನದ ಇದು ನೋಡ್ಬೋದು, ಆಯಿಲ್ ಜಾರ್. ಇದು ಏನದ 1 ಲೀಟರ್ ಆಯಿಲ್ ಅಂತೂ ಹಿಡಿಸಿ ಹಿಡಿಸ್ತದ ನೋಡ್ಬೋದು. ಇದು ತುಂಬ ದೊಡ್ಡದಾಗೈತಿ. ಆಮೇಲೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗದ. ಇದು ಸ್ಟೀಲ್ ಮತ್ತು ಮ್ಯಾಲ ಸ್ಟೀಲ್. ಇದು ಏನದ ಪ್ಲಾಸ್ಟಿಕ್ ಅದ, ಪ್ಲಾಸ್ಟಿಕ್ ಅಂದ್ರೆ ಪ್ಲಾಸ್ಟಿಕ್ ಅಲ್ಲ, ಇದು ಏನು ಕರ್ಪೂರ ಥರ ಬರ್ತಾವಲ್ಲ ಆ ರೀತಿ ಅದ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗದ. ಇದು ಫೈಬರ್ ಥರ ಬರ್ತದಲ್ಲ ಆ ಥರ ಅದ ಫ್ರೆಂಡ್ಸ್, ಇದು ಪ್ಲಾಸ್ಟಿಕ್ ಅಲ್ಲ. ಆಮೇಲೆ ಮ್ಯಾಲ ಇದು ಸ್ಟೀಲ್ ಅದ. ಇದು ಈ ರೀತಿ ಕ್ಯಾಪ್, ಇದು ಈ ರೀತಿ. ಅಂದ್ರೆ ನಾವು ಇದನ್ನ ಎದಕ್ಕೆ ತಗೊಂಡಿನಿ ಅಂತಂದ್ರೆ, ಮೊದಲೇನು ಕಿಟ್ಲಿ ಇತ್ತಲ್ಲ, ಕಿಟ್ಲಿ ಒಳಗೆ ನಾವು ಆಯಿಲ್ ತಗೊಳ್ಳುವಾಗ ಮಾಡಾಗದೆಲ್ಲ ಕೆಳಗೆ ಚೆಲ್ಲಿ ಎಲ್ಲ ಈ ರೀತಿ ಇಲ್ಲೆಲ್ಲ ಜಿಗಿ ಜಿಗಿ ಆಗಿಬಿಡ್ತಿತ್ತು. ಅದನ್ನ ಕ್ಲೀನ್ ಮಾಡೋಕೆ ತುಂಬ ಬೇಜಾರು. ಅದಕ್ಕೆ ಇದು ಆಯಿಲ್ ಚೆಲ್ಲಂಗಿಲ್ಲ, ನೀಟಾಗಿರ್ತೈತಿ, ಕ್ಲೀನಾಗಿರ್ತೈತಿ ಅಂತೇಳಿ ಇದನ್ನು ನಾನು ತಗೊಂಡಿನಿ. ತುಂಬ ಚೆನ್ನಾಗದ ಫ್ರೆಂಡ್ಸ. ಬೇಕಿದ್ರೆ ನೀವು ಕೂಡ ಇದನ್ನು ಬೈ ಮಾಡ್ಬೋದು. ಎಲ್ಲ ಪರ್ಚೇಸ್ ಮಾಡಿದ್ದು Meesho ಒಳಗೆ, ನೋಡಿದ್ರಲ್ಲ. ಆಮೇಲೆ ನೆಕ್ಸ್ಟ್ ಏನದ ಇದು ತೋರ್ಸು. ಇದು ನೋಡ್ರಿ, ಇದು ಏನದ ನಂಗೆ ಉಪ್ಪಿನ ಡಬ್ಬಿ ಅದೆಲ್ಲ ಬರ್ಸನ್ ಕಟ್ಟಿ ಮೇಲೆ ಇಟ್ಟಿನ ಈ ಕಡೆ ಸೈಡಿಗೆ ಅದೇ ಅವೆಲ್ಲ ಇದ್ರೊಳಗೆ ಇಡಾಕ ಅಂತ ಹೇಳಿ ಇದು ಸಣ್ಣದಾಗಿ ಒಂದು ಸ್ಟೀಲ್ ರ್ಯಾಕನ್ನು ತಗೊಂಡಿದ್ದೀನಿ. ಇದು ಅದ್ರ ಕೆಳಗೆ ಈ ರೀತಿ ಕಾಲು ಕೊಟ್ಟಾರ, ಈ ರೀತಿ ಕ್ಯಾಪ್ ಕೊಟ್ಟಾರ ಇಲ್ಲಿ ಕಾಲಿಗೆ ಹಾಕಾಕ. ನೋಡ್ಬೋದು, ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗದ ಫ್ರೆಂಡ್ಸ್. ವಜ್ಜ ಅದ ಕೈಯೊಳಗೆ, ಏನು ಹಲ್ಕ ಇಲ್ಲ, ಅದು ವಜ್ಜ ಐತಿ, ಹಗುರೇನಿಲ್ಲ, ವಜ್ಜ ಐತಿ, ಚಲೋ ಅದ ಕ್ವಾಲಿಟಿ. ಎಲ್ಲಿ ಜಂಗ್ ಅದೇನೂ ಹತ್ತಿಲ್ಲ, ನಾನು ಎಲ್ಲ ಚೆಕ್ ಮಾಡಿದೆ, ಕ್ವಾಲಿಟಿ ಚಲೋ ಅದ. ಬೇಕಿದ್ರೆ ನೀವು ಕೂಡ ಇವೆಲ್ಲನೂ ಪರ್ಚೇಸ್ ಮಾಡ್ಬೋದು. ನೋಡಿದ್ರಲ್ಲ ಇದು. ಆಮೇಲೆ ನೆಕ್ಸ್ಟ್ ಇದು ಶೂದು ರ್ಯಾಕ್ ಅದ. ಇದನ್ನೆಲ್ಲ ಇನ್ನೂ ಜೋಡಿಸ್ಬೇಕು. ನಮ್ಮ ಕಾರ್ತಿಕ್ ಜೋಡಿಸ್ತಾನ, ಇನ್ನೂ ಜೋಡಿಸಿಲ್ಲ. ಈ ಸ್ಕೂಲ್ದಿಂದ ಬಂದವ, ಬಂದಿಂದ ಈ ಸದ್ದೆಲ್ಲ ಜೋಡಿಸ್ತಾನ. ಇದು ಕೆಳಗಿನ ಏನದ ಪಟ್ಟಿ ಅದಾವು. ಇವೇನದ ಇದೊಂದು ಸಣ್ಣ ಪೈಪ, ಇವು ದೊಡ್ಡ ಪೈಪ್ ಅದಾವು. ಹೆಂಗ್ ಜೋಡಿಸೋದು ಗೊತ್ತಿಲ್ಲ. ಜೋಡಿಸಿಂದ ಇದು ಯಾವ ರೀತಿ ಅದ ಅಂತ ತೋರಿಸ್ತೇನೆ. ಆಮೇಲೆ ಶೂ ಅದೆಲ್ಲ ನೀವು ಹೊರಗಡೆ ನೋಡ್ಬೋದು, ನಾವೆಲ್ಲ ಕೆಳಗೆ ಬಿಟ್ಟಿವಿ, ಅದು ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅದಕ್ಕಂತೇಳಿ ಇದೊಂದು ರ್ಯಾಕ್ ತರ್ಸೀನಿ. ಇದು ಜೋಡಿಸಿಂದ ಹೆಂಗ್ ಕಾಣಿಸ್ತದ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಕ್ವಾಲಿಟಿ. ಆಮೇಲೆ ಇದೇನು ಪೈಪ್ ಅದಾವಲ್ಲ, ಇದು ಕ್ವಾಲಿಟಿ ಮಾತ್ರ ಸೂಪರ್ ಅದಾವ ಫ್ರೆಂಡ್ಸ್. ಯಾಕಂದ್ರೆ ಒಡಿದದು ಮಾತೇ ಇಲ್ಲ, ಭಾಳ ದಿಪ್ಪ ಅದಾವು, ಚಲೋ ಅದಾವು. ಆಮೇಲೆ ನೆಕ್ಸ್ಟ್ ಇವು ಜಾರ್ ನೋಡ್ರಿ, ಅಂದ್ರೆ ಈ ರೀತಿ ಡಬ್ಬಿಗಳು ಅದಾವು.
ನೋಡ್ರಿ ಈ ಥರ. ಇವೇನಂದ್ರೆ ಇದ್ರ ಮ್ಯಾಲೆ ಮುಚ್ಚಾಕ ಕ್ಯಾಪ್. ಈ ಥರ ಡಬ್ಬಿಗಳು 12 ಅದಾವ ಫ್ರೆಂಡ್ಸ್ ಇವು. ಆಮೇಲೆ ಕ್ವಾಲಿಟಿ ನೋಡ್ಬೋದು ನೀವು, ಇದು ಅನ್ಬ್ರೇಕೇಬಲ್ ಐತೆ ಅಂತ ಹೇಳಾರ ಅವ್ರು. ಯಾಕಂದ್ರೆ ಇದೇನು ಪ್ಲಾಸ್ಟಿಕ್ ಅದಲ್ಲ, ಸ್ಮೂತ್ ಅದ ಫ್ರೆಂಡ್ಸ, ಮುರಿಯಂಗಿಲ್ಲ. ಇವು ಕೆಳಗೆ ಬಿದ್ರೂ ಕೂಡ ಮುರಿಯಂಗಿಲ್ಲ, ತುಂಬ ಚೆನ್ನಾಗದ ಕ್ವಾಲಿಟಿ. ಇಂಥವು ನಾನು 12 ಬಾಕ್ಸನ್ನು ತರಿಸಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ನೋಡ್ಬೋದು. ಒಂದ್ರೊಳಗೆ ಎರಡೆರಡು ಬಾಕ್ಸ್ ಅದಾವು ಈ ರೀತಿ ಪ್ಯಾಕ್ ಮಾಡಿ. ಆಮೇಲೆ ಅವ್ರದ್ದು ಪ್ಯಾಕಿಂಗ್ ಏನದ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿರ್ತಾರೆ ಫ್ರೆಂಡ್ಸ್ ಅವ್ರು. ಎಲ್ಲೂ ಕೂಡ ಬ್ರೇಕ್ ಅನ್ನೋದು ಇರಂಗಿಲ್ಲ, ಒಂದು ಐಟಮ್ನು ಕೂಡ ಬ್ರೇಕ್ ಆಗಿ ಬರಂಗಿಲ್ಲ. ತುಂಬ ಚೆನ್ನಾಗಿ ಅವರು ಪ್ಯಾಕಿಂಗ್ ಮಾಡಿಕೊಟ್ಟಿರ್ತಾರೆ. ನೋಡ್ಬೋದು ನೀವು ಬಾಕ್ಸ್ ಅದೆಲ್ಲ ಯಾವ ರೀತಿ ಅದ, ನಮಗೆ ಬಿಚ್ಚಕ್ಕೆ ಆಗಂಗಿಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿರ್ತಾರೆ ಅವರು. ಈ ಜಾರ್ಗಳೇನದ ಮಿನಿಮಮ್ 1 kg ಹಿಡಿಸ್ತಾವೆ. ಯಾವುದೇ ಬೇಳೆ ಕಾಳುಗಳಾಯ್ತು 1 kg minimum 1 kg ಹಿಡಿಸ್ತಾವೆ ಇವು. ಆಮೇಲೆ ನೆಕ್ಸ್ಟ್ ಆಮೇಲೆ ಒಂದೇನೋ ಚೀಟಿ ಕೊಟ್ಟಾರ ಅವರು. Thanks dear for ordering, your order has made by made, can you help us with a review. ಅಂದ್ರೆ ನೀವು ಇದನ್ನೆಲ್ಲ ಪರ್ಚೇಸ್ ಮಾಡಿದಕ್ಕೆ ತುಂಬ thanks ಅಂತ ಹೇಳಿ ಒಂದು ಇದು ಕೊಟ್ಟಾರ ಅವ್ರು, ಈ ರೀತಿ ಹಾಳಿ ಕೊಟ್ಟಾರ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಜಾರ್ ಎಷ್ಟು ಚೆನ್ನಾಗೈತೆ ಅಂತೇಳಿ. ಆಮೇಲೆ ಮಾಟ್ ಕೂಡ ಪಾಟ್ ಥರ ಇರ್ತೈತಲ್ಲ, ಇದು ಮಾಟ ತುಂಬ ಚೆನ್ನಾಗೈತಿ. ಇದು ಮ್ಯಾಲೆ ಏನದ ಈ ರೀತಿ ಕ್ಯಾಪ್ ಅದಾವು. ಇಲ್ಲಿ ನೋಡ್ರಿ ನೀವು, ಕಾಜಿನೂ ಅದಾವು ಇವು, ಮೆಟಲ್ ಬ್ಯಾರೆದು ಪ್ಲಾಸ್ಟಿಕ್ ಅದು ಅಲ್ಲ, ಕಾಜಿನೂ ಅದಾವು ಇವು. ಏನದ ಈ ರೀತಿ 6 ಬಾಕ್ಸ್ ತರ್ಸಿನ, 6 ಅದಾವ ಫ್ರೆಂಡ್ಸ್ ಇವೆಲ್ಲ. ಇಲ್ಲಿ ನೋಡ್ಬೋದು ಪ್ಯಾಕಿಂಗ್ ನೋಡ್ರಿ ಅವ್ರು ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂತ ಹೇಳಿ. 6 ಜಾರನ್ನ ತರಿಸಿದ್ದೀನಿ. ಇವು ಕಾಜಿನೂ ಅದಾವ ಫ್ರೆಂಡ್ಸ್, ಗ್ಲಾಸ್ ಅದಾವು ನೋಡ್ಬೋದು ನೀವು. ಈ ಥರ ಮಾಟದ ಮ್ಯಾಗ ಕ್ಯಾಪ ಗೋಲ್ಡ್ ಕಲರ್ ಒಳಗದ. ಆಮೇಲೆ ಈ ರೀತಿ ನಾವು ಮುಚ್ಚಬಹುದು. ಪ್ಯಾಕಿಂಗ್ ನೋಡ್ರಿ ಅವ್ರು ಯಾವ ರೀತಿ ಮಾಡ್ಯಾರ. ಇದು ನೋಡ್ರಿ, ಒಂದು ದಿಪ್ಪನ್ನ ರಟ್ಟಿಲೆ ಕವರ್ ಮಾಡಿ ಅದ್ರ ಮ್ಯಾಲೆ ರಬ್ಬರ್ ಬ್ಯಾಂಡ್ ಹಾಕಿ ಈ ರೀತಿ ಮಾಡ್ಯಾರ. ಎಲ್ಲೂ ಕೂಡ ಬ್ರೇಕ್ ಆಗ್ಲಾರ್ದಂಗೆ ಅಂಥೇಳಿ ತುಂಬ ಸೂಕ್ಷ್ಮಿಯಾಗಿ ಚೆನ್ನಾಗಿ ಪ್ಯಾಕ್ ಮಾಡ್ಯಾರ ನೋಡ್ಬೋದು. ಇವು ಕೂಡ ನಾನು 6 ಜಾರನ್ನ ತರಿಸಿದ್ದೀನಿ, ಅಥವಾ ಡಬ್ಬಿಗಳನ್ನ, ಕಾಜಿನ ಡಬ್ಬಿಗಳನ್ನ ತರಿಸಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ. ಆಮೇಲೆ ಅಡುಗೆ ಮನೆ ಸಂಬಂಧ ನಾನು ಇಷ್ಟೆಲ್ಲ ಕಡಿಮೆ ಅಮೌಂಟ್ ಒಳಗೆ ತರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆದ್ರೆ ನೀವು ಕೂಡ ತರಿಸ್ಕೋಬಹುದು. ಆಮೇಲೆ ಇವು ಇನ್ನೂ ಒಂದು ಸ್ವಲ್ಪ ಐಟಮ್ಸ್ ಬರುವುದವನ್ನೆಲ್ಲ ಅವೆಲ್ಲ ಬಂದಿಂದ ನಾನು ಕಿಚನನ್ನು ಒಂದು ಸ್ವಲ್ಪ ಯಾವ ರೀತಿ ಎಲ್ಲ ತೆಗೆದು ಎಲ್ಲ ರೇಷನ್ ತುಂಬಿಟ್ಟು ಯಾವ ರೀತಿ ನಾನು ನೀಟಾಗಿ ಚೆನ್ನಾಗಿ ಇಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಾನು ಲಾಗ್ ಒಳಗೆ ಶೇರ್ ಮಾಡ್ತೀನಿ. ಅದ
ನೋಡ್ಬೋದು, ಆ shoe stand ಫೈನಲಿ ಕಾರ್ತಿಕ್ ಜೋಡಿಸಿಂದ ಯಾವ ರೀತಿ ಕಾಣಕತ್ತದ ಅಂತ ಹೇಳಿ ಇವೆಲ್ಲನೂ ಕೂಡ ಒತ್ತಾಟೆ ಜೋಡಿಸಿದ್ವಿ.
ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Bye friends.